ನಮಸ್ತೆ ಎಲ್ರಿಗೂ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ಮನೆಯಲ್ಲಿ ನಾವು ದಿನಂಪ್ರತಿ ತರಕಾರಿಗಳನ್ನು ತಂದು ತರಕಾರಿದು ಪಲ್ಯ ಪದಾರ್ಥಗಳನ್ನು ಮಾಡ್ತೀವಿ. ಆದರೆ ಆ ಪಲ್ಯ ಮಾಡ್ಲಿಕ್ಕೆ ಬೇಕಾದಂತಹ ತರಕಾರಿಗಳನ್ನು ಹೇಗೆ ಬೆಳೆಸೋದು, ಎಲ್ಲಿ ಬೆಳೆಸ್ತಾರೆ, ಈ ರೀತಿಯ ವಿಚಾರಗಳನ್ನು ನಾವು ಮಕ್ಕಳಿಗೆ ಹೇಳ್ಕೊಡೋದು ತುಂಬ ಮುಖ್ಯ ಆಗಿದೆ. ಇವತ್ತಿನ ಈ ಜೀವನದಲ್ಲಿ ನಾವು ಅದನ್ನೆಲ್ಲ ಹೇಳಿಕೊಡೋದನ್ನ ಕಡಿಮೆ ಮಾಡ್ತಾ ಬಂದಿದ್ದೀವಿ. ಆದರೆ ಇದನ್ನ ಉಳಿಸಿ ಬೆಳೆಸೋದು ತುಂಬ ಮುಖ್ಯ ಆಗಿದೆ ಮುಂದಿನ ಪೀಳಿಗೆಗಾಗಿ, ಮುಂದಿನ ಜನಾಂಗಕ್ಕಾಗಿ. ಇಲ್ಲಾಂದ್ರೆ ಕೃಷಿ ಅನ್ನೋದು ನಶಿಸಿ ಹೋಗುವಂತಹ ದಿನಗಳು ದೂರ ಇಲ್ಲ. ಹಾಗಿರುವಾಗ ನನ್ನ ಮಗಳು ಇವತ್ತು ನಮ್ಮ ಮನೆಯಲ್ಲೇ ಇರುವಂತಹ ಕೆಲವು ತರಕಾರಿ ಬೀಜಗಳು ಮತ್ತಷ್ಟು ಹೂವಿನ ಬೀಜಗಳನ್ನ ತೋರಿಸ್ಕೊಡ್ತಾ ಇದ್ದಾಳೆ. ಆ ಬೀಜಗಳನ್ನ ನೀವು ನೋಡಿ, ನೀವು ಕೂಡ ಈ ರೀತಿಯ ವಿಡಿಯೋಸ್ಗಳನ್ನು ಮಾಡಿ ಪೋಸ್ಟ್ ಮಾಡಿ, ಇನ್ನಷ್ಟು ಜನರಿಗೆ ಇದು ಗೊತ್ತಾಗ್ಲಿ. ನಿಮ್ಮ ಮನೆಯಲ್ಲೇ ಇರುವಂತಹ ಬೀಜಗಳಿರ್ಬೋದು, ಕಲೆಕ್ಟ್ ಮಾಡಿದಂತಹ ಬೀಜಗಳಿರ್ಬೋದು, ಇದನ್ನೆಲ್ಲ ಜನರಿಗೆ ತಿಳಿಸುವಂತ ಕೆಲಸ ಮಾಡುವ. ನಾವು ಕೂಡ ತರಕಾರಿನ ಬೆಳೆಸೋಣ, ಎಲ್ಲರೂ ಬೆಳೆಸೋಣ. ಮಕ್ಕಳು ಮುಂದಿನ ಜನಾಂಗಕ್ಕೆ ಒಂದು ದಾರಿದೀಪ ಆಗಲಿ ಹೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ.
ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ನಿಮಗೆ ಕೆಲವು ಬೀಜಗಳ ಹೆಸರು ಹೇಳಿಕೊಡುತ್ತೇನೆ. ಮಂಜೋಟಿ ಬೀಜ, ಪರಂಗಿ ಹೂವಿನ ಬೀಜ, ಊರಸೌತೆಯ ಬೀಜ, ಶಂಖಪುಷ್ಪದ ಬೀಜ, ಹಾಗಲಕಾಯಿ ಬೀಜ, ಹೀರೆಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೋರೆಕಾಯಿ ಬೀಜ, ಬೆಂಡೆಕಾಯಿ ಬೀಜ, ಕುಂಬಳಕಾಯಿ ಬೀಜ, ಅಲಸಂಡೆ ಬೀಜ, ನುಗ್ಗೆಕಾಯಿ ಬೀಜ, ಹರಿವೆ ಬೀಜ, ನೆಲ್ಲಿಕಾಯಿ ಬೀಜ, ಪುನಾರ್ಪುಳಿ ಬೀಜ.
ನನ್ನ ಮಗಳು ಮಾಡಿದ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ಇನ್ನಷ್ಟು ವಿಡಿಯೋಸ್ಗಳಿಗೆ ನಮ್ಮ Localfarmers YouTube channel subscribe ಮಾಡಿ. ಧನ್ಯವಾದಗಳು.